ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ ಇಲ್ಲಿ ರುಚಿ ರುಚಿಯಾದ ಸಾಬೂದನಿ ಅಥವಾ ಸಬ್ಬಕ್ಕಿ ಸಂಡಿಗೆ. ಈ ಸಂಡಿಗೆ ಭಾಳ ಪಳ್ಳಂದ್ರೆ ಪಳ್ಳಾಗ್ಯಾವು, ಎಷ್ಟು ಬಾಯಲ್ಲಿಟ್ಟರೆ ಕರಗೋಗುವಂಥ ಸಂಡಿಗೆ ಇದು. ತುಂಬಾ ರುಚಿಕರವಾಗಿದೆ. ಈ ಸಂಡಿಗೆ ಮಾಡೋದು ಹೇಗಂತ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ಗೆ ಎಲ್ರಿಗೂ ನಿಮಗೆ ಸ್ವ ಸ್ವ ಸುಸ್ವಾಗತ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಆ ನಂತರ ಲೈಕ್ ಕೊಡ್ರಿ ಮತ್ತು ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡ್ರಿ ಅಂತೇಳಿ. ಈಗ ಈ ಸಬ್ಬಸ್ಗಿ ಸೊಂಡಿಗೆ ಈಗ ಬಿಸಿಲು ದಿನದಲ್ಲಿ ಬೇಕಾದಷ್ಟು ಸಂಡಿಗೆಗಳನ್ನು ಮಾಡ್ಬೋದು. ಅದರಲ್ಲಿ ಈ ಸಬ್ಬಸ್ಗಿ ಸೊಂಡಿಗೆನೂ ಒಂದು. ಈ ಸಬ್ಬಸ್ಗಿ ಸೊಂಡಿಗೆ ತುಂಬಾ ಮಾಡೋದು ಸುಲಭ ವಿಧಾನ, ಅಷ್ಟೇ ಸರಳವಾಗಿ ಮಾಡ್ಬೋದು. ಹಾಗೆ ತಿನ್ನೋಕ್ಕೂ ಕೂಡ ಬಾಯಲ್ಲಿಟ್ಟರೆ ಕರಗೋಗುವಂಥ ಒಂದು ರುಚಿಯಾದ ರೆಸಿಪಿ ವಿಡಿಯೋ ಇದು. ಯಾರು ಮಿಸ್ ಮಾಡದೆ ಈ ವಿಡಿಯೋನ ನೋಡಿ, ಮಧ್ಯದಲ್ಲಿ ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ಕಲರ್ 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 ಆಗಿ ನಾವು ಬೇಕಾದ ಕಲರನ್ನು ಆ್ಯಡ್ ಮಾಡಿಕೊಂಡು ಮಾಡ್ಬೋದು. ಆದರೆ ಕಲರಿಂದ ಆರೋಗ್ಯಕ್ಕೆ ಹಾನಿಕರ ಅಂತೇಳ್ಬಿಟ್ಟು ಇಲ್ಲಿ ನಾವು ಸಾದಾ ಅಂದರೆ ವೈಟಾಗೆ ನಾವು ಮಾಡ್ತಾಯಿದ್ದೀವಿ. ನೋಡ್ರಿ ಎಷ್ಟು ಚೆನ್ನಾಗಂದರೆ ಚೆನ್ನಾಗಿ ಬಂದವು ಹಪ್ಪಳ ಸಂಡಿಗೆಗಳು. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನೀಗ ನಿಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಇರಿ. ಹಾಗೆ ಈ ಸಬ್ಬಸ್ಗಿ ಅಂದರೆ ಸಬ್ಬಕ್ಕಿ ಅಂತಾರೆ, ನಾವು ಸಬ್ಬಸ್ಗಿ ಅಂತೀವಿ. ಇವನ್ನೇನೈತಿ ಒಂದು ಬಟ್ಲನ ನಾನಿಲ್ಲಿ ತೊಗೊಂಡಿದ್ದೀನಿ. ಈ ಒಂದು ಬಟ್ಲ ಸಬ್ಬಕ್ಕಿನ ತೊಗೊಂಡ್ಬಿಟ್ಟು ಇದನ್ನು ಎರಡು ಮೂರು ಸತಿ ಚೆನ್ನಾಗಿ ನೀರಿನಲ್ಲಿ ತೊಳಿಬೇಕು. ಎಷ್ಟು ಅಂದರೆ ಇದರಲ್ಲಿರೋ ಕಸರು ಧೂಳು ಎಲ್ಲದನ್ನು ಹೋಗಬೇಕು. ಆ ರೀತಿಯಾಗಿ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ನೀರು ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳಿಬೇಕು. ನಾನು ಒಂದು ಬಟ್ಲ ತೊಗೊಂಡಿದ್ದೀನಿ ಇಲ್ಲಿ. ಒಂದು ಬಟ್ಲದ ಅಳತೆಲೇ ಎಷ್ಟು ನೀರನ್ನು ಹಾಕಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ನೀವು ಇದೇ ಅಳತೆನಲ್ಲಿ ಫಾಲೋ ಮಾಡ್ಕೊತ ಹೋಗಿ, ಇದೇ ಅಳತೆನಲ್ಲಿ ನೀವು ಕೂಡ ಫಾಲೋ ಮಾಡ್ಕೊತಾ ಹೋಗಿ, ನಿಮಗೂ ಕೂಡ ನಿಮ್ಮ ಸಂಡಿಗೆ ಕೂಡ ಇದೇ ರೀತಿ ಕುರುಕುರುವಾಗಿ ಅಥವಾ ಬಾಯಲ್ಲಿಟ್ಟರೆ ಕರಗೋ ಥರ ಸಂಡಿಗೆನೂ ನೀವು ಕೂಡ ಮಾಡ್ಬೋದು. ನಾನು ಹೇಳಿದ್ದನ್ನು ಫಾಲೋ ಮಾಡಿಕೊಂಡು ನಾ ಹೇಳಿದ ಮೆಥಡಲ್ಲೇ ಮಾಡಿ. ಅಥವಾ ನೀವು ಬೇರೆ ಏನಾದರೂ ಮೆಥಡ್ ಐತಿ ಈ ಥರ ರೀತಿ ಮಾಡೋ ಬದಲು ಇನ್ನೊಂದು ಥರನೂ ಮಾಡ್ಬೋದು ಅನ್ನೋದು ಇತ್ತಪ್ಪ ಅಂದ್ರೆ ಅದನ್ನು ನನಗೂ ಕೂಡ ಶೇರ್ ಮಾಡಿರಿ, ನಾನು ಕೂಡ ಟ್ರೈ ಮಾಡಿ ನೋಡ್ತೀನಿ. ನಿಮ್ಮ ಹತ್ರ ಇರೋ ಹೊಸ ಹೊಸ ರೆಸಿಪಿಗಳನ್ನು ನನಗೆ ಶೇರ್ ಮಾಡಿ. ಹಾಗೆ ನಾನು ಕೂಡ ಶೇ ನಿಮ್ಗೆ ಕ ವಿಡಿಯೋ ಮಾಡಿದಂಥ ಎಲ್ಲ ರೆಸಿಪಿಗಳನ್ನು ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿರಿ. ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ನಿಮ್ಮ ನೀವು ಶೇರ್ ಮಾಡಿದಂಥ ರೆಸಿಪಿಗಳನ್ನು ನಾನು ಕೂಡ ಮನೆಯಲ್ಲೇ ಟ್ರೈ ಮಾಡಿ ರುಚಿ ಹೇಗೆ ಅನ್ನಿಸ್ತು ಅನ್ನೋದನ್ನು ನಾನು ಕೂಡ ನೋಡ್ತೀನಿ. ಹಾಗೆ ಈಗ ಇದನ್ನು ಎರಡು ಮೂರು ಸತಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಈಗ ಇದನ್ನು ಇದು ರಾತ್ರಿ ಹೊತ್ತು ನಾನು ಮಾಡ್ತಾ ಇರೋದು. ಈ ರಾತ್ರಿ ಹೊತ್ತು ಈ ರೀತಿ ಮುಳುಗೋ ಅಷ್ಟು ನೀರು, ಅಂದರೆ ನೀರು ತುಂಬಾ ಜಾಸ್ತಿ ಹಾಕ್ರಿ. ಯಾಕಂದರೆ ಅವು ನೆನೆದು ಉಬ್ಬಿ ಬಂದೊತ್ನ್ಯಾಗ ನೀರೆಲ್ಲ ಹೋಗ್ಬಿಟ್ಟಿರ್ತಾವ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿಬಿಟ್ಟು ಈ ರೀತಿ ನೀರು ಹಾಕ್ಬಿಟ್ಟು ರಾತ್ರಿ ಹೊತ್ತು ನಾವು ಬೆಳಗ್ಗೆ ಸೊಂಡಿಗೆ ಮಾಡಬೇಕಂದ್ರೆ ಇವತ್ತಿನಂಥ ರಾತ್ರಿ ಇದನ್ನೆಲ್ಲ ತೊಳೆದ್ಬಿಟ್ಟು ಹೆಚ್ಚು ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡಬೇಕು. ಬೆಳಕು ಕರಿಯೋವರೆಗೂ ಇದನ್ನು ಇಟ್ಬಿಡಬೇಕು. ಈಗ ನೋಡ್ರಿ, ನೆಕ್ಸ್ಟ್ ನೆಕ್ಸ್ಟ್ ಡೇ ಈಗ ಈ ರೀತಿಯಾಗಿ ಉಬ್ಕೊಂಡಿದ್ದಾವು. ಈಗ ಈ ನೀರನ್ನೆಲ್ಲದನ್ನು ತೆಕ್ಕೊಂಬಿಡ್ಬೇಕು. ಈ ನೀರನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ನಾವು ಅದೇ ಅಳತೆ ಬಟ್ಲನ ತೊಗೊಂಡ್ಬಿಟ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಈಗ ಈ ಒಂದಕ್ಕೆ ಐದು ಬಟ್ಲನ ನೀರನ್ನು ನಾನು ಆ್ಯಡ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆಕ ಈಗ ಇದನ್ನೆಲ್ಲ ಇದಕ್ಕೆ ಏನೇನು ಹಾಕ್ಬೇಕಂದ್ರೆ, ಈಗ ಹಾಕಿದ್ದು ಫಸ್ಟು ಉಪ್ಪು ಹಾಕಿದ್ದೀನಿ ನಾನು. ಈಗ ಇಲ್ಲಿ ಬಿಳೆ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ನಿಮಗೆ ಬೇಕಂದರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ಅಜವಾನ ತೊಗೊಂಡಿದ್ದೀನಿ, ಅಜವಾನ ಮತ್ತು ಒಂದು ಸ್ವಲ್ಪ ಸೋಡಾ ಪುಡಿ. ಸೋಡಾ ಪುಡಿ ಇಲ್ಲಿ ನೀವು ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಹಂಗೇನು ಪಳ್ಳಾಕ್ಕವು. ಸೋಡಾ ಪುಡಿ ಹಾಕಿದರೆ ಮಾತ್ರ ಪೊಳ್ಳಾಗ್ತಾವಂತೇನಿಲ್ಲ, ಸೋಡಾ ಪುಡಿ ಹಾಕ್ತಾ ಇದ್ರೂ ಇದು ಪೊಳ್ಳಾಗುತ್ತಾ. ಇಲ್ಲಿ ಒಂದಕ್ಕೆ ಐದು ಬಟ್ಲನ ನಾನು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ನಾನು ಉಳಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ ಹಾಕೊಂಡ್ರಾತ ಅಂತೇಳ್ಬಿಟ್ಟು. ಇಲ್ಲಿ ನೋಡ್ರಿ, ಈಗ ಗ್ಯಾಸ್ ಹಚ್ಚಿಬಿಟ್ಟು ಇದೇ ರೀತಿ ಕೈ ಬಿಡ್ದಂಗೆ ತಿರ್ತಾ ತಿರ್ಕೋತಾ ಕೂಡಬೇಕು. ಕೈ ಬಿಡಬಾರ್ದು, ಕೈ ಬಿಟ್ಟರೆ ಸ್ವಲ್ಪ ತಳ ಹಿಡ್ದಂಗಾಗುತ್ತಾ. ಹಾಗಾಗಿ ಕೈ ಬಿಡದೆ ಇದೇ ರೀತಿಯಾಗಿ ತಿರುತ್ತಾ ತಿರುತ್ತಾ ಇರಬೇಕು. ಇದಕ್ಕೆ ನೀವು ಕಟ್ಟಿಗೆ ಸ್ಪೂನನ್ನು ಬಳಸ್ರಿ, ಸ್ಟೀಲಿಂದ ಏನಾದರೂ ಸ್ಪೂನನ್ನು ಬಳಸಿದರೆ ಅದು ನಮ್ಗೆ ಬಿಸಿ ತಾಗುತ್ತಾ, ಹಾಗಾಗಿ ಸ್ಪೂನ್ಗಳು ಸುಡ್ತಾವು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ರೆಡಿ ಮಾಡಬೇಕು ಹಾಕೋಕೆ. ಇಲ್ಲಿ ನೋಡ್ರಿ, ಒಂದಕ್ಕೆ ಐದು ಬಟ್ಲನ ನೀರು ತೊಗೊಂಡು ನಾನು ಈ ರೀತಿಯಾಗಿಟ್ಟು ತಿರುತ್ತಾ ತಿರುತ್ತಾ ಮಾಡ್ತಾ ಇದ್ದೀನಿ. ಇದು ಎಲ್ಲಿವರೆಗೂ ಈ ರೀತಿ ಮಾಡಬೇಕಂದ್ರೆ, ಇಲ್ಲೇನು ನೋಡಕತ್ತೀರಿ ನೀವು ಸಬ್ಬಕ್ಕಿ, ಇವು ಏನದಾವು ಇವೆಲ್ಲ ಬಿಳಿ ಬಿಳಿದೆಲ್ಲ ಹೋಗಿ ಅವು ಗಾಜಿನ ಟೈಪು ಕಾಣಬೇಕು ನಮಗೆ. ಅಲ್ಲಿವರೆಗೂ ಇದನ್ನು ಕಲಿಸ್ತಾನೆ ಇರಬೇಕು. ಆ ಗಾಜಿನ ಟೈಪು ಬಂದ ಮೇಲೂ ಕೂಡ ಇದು ರೆಡಿ ಆಗೋದೇ ಇಲ್ಲ ನೋಡೋದಕ್ಕೆ ಒಂದು ಟ್ರಿಕ್ಕನ್ನು ಐತಿ. ಇಲ್ಲಿ ನೋಡ್ರಿ, ಈ ರೀತಿ ನೋಡಿದಾಗ ಒಂದು ಟ್ರಿಕ್ಕನ್ನ ಐತಿ. ಈ ರೀತಿ ನೋಡಿದಾಗ ಅದು ಎಳೆ ಹಿಂಗೆ ಪೂರ ಬರಬೇಕು. ಹಿಂಗೆ ಬೆ ಎರಡು ಬೆರಳಿಂದ ಸ್ಪ್ರೆ ಎರಡು ಬೆರಳು ಬೆರಳಿಂದ ನೋಡಿದಾಗ ಒಂದು ಎಳೆ ಆಕಾರದಾಗ ಬರುತ್ತಾ, ಆ ಎಳೆ ಇಷ್ಟು ಉದ್ದ ಬರಬೇಕದು. ಅಲ್ಲಿವರೆಗೂ ಇದನ್ನು ಕುದಿಸ್ಬೇಕು. ಈಗ ನೋಡ್ರಿ, ಅವಾಗಿನಕ್ಕಿಂತ ಈಗ ಸ್ವಲ್ಪ ಬರ್ತಾ ಇದೆ ನೋಡ್ರಿ, ಎಳೆ ನಿಂದಿರ್ತಾ ಇದೆ ನೋಡ್ರಿ, ಅಲ್ಲಿ ಜಾಸ್ತಿ ನಿಂದಿರ್ತಾ ಇದೆ. ಈ ರೀತಿ ಎಳೆಗಳು ಬರಬೇಕು. ಈ ರೀತಿ ಬಂದಾಗ ನಮ್ಮ ಹಪ್ಪಳ ಸೊಂಡಿಗೆ ಏನು ಮಾಡ್ತೀವಿ, ಆ ಸಂಡಿಗೆ ಒಟ್ಟ ಒಡೆಯಂಗಿಲ್ಲ. ಇದು ಕುದಿಯೋದು ಅರ್ಧಂಬರ್ಧ ಕುದ್ದು, ಏ ಕುದ್ದೆ ತಗೋ ಸಾಕು ಅಂತೇಳಿ ನಾವು ಹಾಕಿದಾಗ ಅದು ಹಪ್ಪಳ ಏನೇನು ಸೊಂಡಿಗೆ ಹಾಕಿ ಬಂದಿರ್ತೀವಿ, ಅದು ಸ್ವಲ್ಪ ಸಾಯಂಕಾಲ ಬಿಸಿಲಿಗೆ ಆದಮೇಲೆ ನೋಡೋಕೆ ಹೋದರೆ ಅವು ಬಿಚ್ಚೋಕೆ ಬರೋಲ್ಲ, ಎಲ್ಲ ಒಡೆದೋಗಿರ್ತಾವು. ಈಗ ಅದು ನಮ್ದು ಸಣ್ಣ ಹಿಟ್ಟು ರೆಡಿಯಾಗಿಬಿಟ್ಟು ಈ ರೀತಿ ಒಂದು ಬಿಸಿಲಲ್ಲಿ ಪೇಪರ್ ಶೀಟ್ ಹಾಸ್ಬಿಟ್ಟು ಈ ರೀತಿ ಸಣ್ಣ ಸಣ್ಣ ಸಂಡಿಗೆ ಹಾಕಿದ್ದೀವಿ. ಈಗ ಇದು ಸಾಯಂಕಾಲದೊತ್ತು. ಈಗ ನೋಡ್ರಿ, ಈಗ ತೆಗೆದ್ರೆ ಎಲ್ಲ ಸಂಡಿಗೆ ಒಣಗ್ಯಾವು. ಮೇಲ್ಭಾಗ ಒಣಗಿದವು, ತಳಭಾಗ ಒಂಚೂರು ಹಸಿದ್ವು. ನಾನು ಇದನ್ನು ಬಿಡಿಸಿ ಬಿಡಿಸಿ ಉಲ್ಟಾ ಮಾಡಿ ಇಡ್ತಾ ಇದ್ದೀನಿ. ಉಲ್ಟಾ ಮಾಡಿಟ್ರೆ ಕೆಳಗಡೆ ಭಾಗದಲ್ಲಿ ಇರೋದನ್ನು ಒಣಗುತ್ತೆ ಒಣಗುತ್ತಾ, ಹಾಗಾಗಿ ನಾನು ಹಂಗೆ ಇಡಕತ್ತೀನಿ. ನೋಡ್ರಿ, ನಮ್ಮವು ನಾನು ಈ ರೀತಿ ಟ್ರಿಕ್ ಏನು ಫಾಲೋ ಮಾಡೀನಿ, ಈ ರೀತಿ ಅಂಟು ನೋಡೋದನ್ನು ಈ ರೀತಿ ನೋಡಿಕೊಂಡು ನೀವು ಸಂಡಿಗೆನ ಹಾಕಿದರೆ ಒಂದು ಸಂಡಿಗೆನೂ ಒಡೆಯೋಂಗಿಲ್ಲ, ಒಂಚೂರು ಪುಡಿ ಪುಡಿನೂ ಆಗಲ್ಲ, ಕತ್ತರಿಸೋದಿಲ್ಲ, ಏನೂ ಆಗೋದಿಲ್ಲ, ತುಂಬಾ ಪರ್ಫೆಕ್ಟಾಗಿ ಬರ್ತದೆ. ಇಲ್ಲಿ ನಂದಂತೂ ಒಂದು ಸಂಡಿಗೆನೂ ಒಡೆದಿಲ್ಲ, ಎಲ್ಲವೂ ಚೆನ್ನಾಗಿ ಬಂದವ. ನೀವು ನೋಡ್ತಾ ಇರ್ಬೋದು ನನ್ನ ವಿಡಿಯೋದಲ್ಲಿ. ನೋಡ್ರಿ, ಎಲ್ಲ ಸಂಡಿಗೆನೂ ತೋರಿಸ್ತಾ ಇದ್ದೀನಿ, ಒಂದು ಕೂಡ ಮುರಿದಿಲ್ಲ, ಎಲ್ಲವೂ ಪರ್ಫೆಕ್ಟಾಗಿ ದುಂಡಕ ನಾನು ಯಾವ ಶೇಪಲ್ಲಿ ಹಾಕಿದ್ದೀನಿ ಅದೇ ಥರ ಬಂದವು, ತುಂಬಾ ಚೆನ್ನಾಗಿ ಬಂದವು, ಒಂದು ಸಂಡಿಗೆನೂ ಒಡೆದಿಲ್ಲ. ನೋಡ್ರಿ, ಈಗ ಮತ್ತೆ ನಾನು ಮಾರನೇ ದಿನ ಬಿಸಿಲಿಗಿಟ್ಟು ಒಣಗಿಸಿ ತಂದಿದ್ದೀನಿ. ಈಗ ಪೂರ್ತಿಯಾಗಿ ಒಣಕೊಂಡ್ಬಿಟ್ಟವು ಇವು, ಮತ್ತೆ ಒಣಗೋ ಅವಶ್ಯಕತೆ ಇಲ್ಲ. ಪೂರ್ತಿಯಾಗಿ ಒಣಗಿ ಗಾಜು ಗಾಜು ಟೈಪ್ ಆಗ್ಯಾವ ಇವು, ಜಲ್ ಜಲ್ ಅಂತೇಳಿ. ನೋಡ್ರಿ ಎಷ್ಟು ಚೆನ್ನಾಗಿ ಗಾಜು ಏನಿರುತ್ತೆ ಅದ್ರಂಗೆ ಆಗ್ಯಾವ. ಈಗ ಇದನ್ನು ನಾನು ಕರೆದನ್ನು ತೋರಿಸ್ತೀನಿ. ಇಲ್ಲಿ ಒಂದು ಕಡಾಯದಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಎಣ್ಣೆ ಕೂಡ ಬಿಸಿ ಆಗ್ತಾ ಇದೆ. ಈ ಇಲ್ಲಿ ನೋಡ್ರಿ, ಈಗ ಎಣ್ಣೆ ಬಿಸಿ ಎಣ್ಣೆಯಲ್ಲಿ ಈ ಸೊಂಡಿಗೆ ಹಾಕಿದಾಗ ಈ ಸೊಂಡಿಗೆ ನೋಡ್ರಿ ಎಷ್ಟು ಚೆನ್ನಾಗಿ ದೊಡ್ಡದಾಗ್ಯದ. ಇಷ್ಟೇ ಸೊಂಡಿಗೆ ಇಷ್ಟು ದೊಡ್ಡದಾಗಿ ಹರಳೈತೆ, ತುಂಬ ಚೆನ್ನಾಗಿ ಬಂದೈತೆ ನೋಡ್ರಿ ಸಂಡಿಗೆ. ನೀವು ಕೂಡ ಇದೇ ಟ್ರಿಕ್ಕನ್ನು ಫಾಲೋ ಮಾಡಿ ಮಾಡಿರಿ, ನಿಮ್ಮ ಸಂಡಿಗೆಗಳು ಒಡೆಯೋಂಗಿಲ್ಲ. ಈ ಸಂಡಿಗೆ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಫುಲ್ ವೈಟ್ ಅಂದ್ರೆ ವೈಟ್ ಆಗ್ಯಾವು ಸಂಡಿಗೆಗಳು. ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಹಾಕಿದ ತಕ್ಷಣನೇ ಎಷ್ಟು ಚೆನ್ನಾಗಿ ದೊಡ್ಡದಾಗತ್ತೆ ನೋಡ್ರಿ. ನೋಡಿ ಅಲ್ಲಿ ಎಷ್ಟು ಪಟ್ಟಂತ ಆಗಿಬಿಡುತ್ತೆ, ಒಂದು ವಿತಿನ್ ಸೆಕೆಂಡ್, ಒಂದು ಸೆಕೆಂಡ್ ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿ ದೊಡ್ಡದಾಗ್ಬಿಡುತ್ತೆ ಎಣ್ಣೆಲಿ ಹಾಕಿದ ತಕ್ಷಣವೇ. ತುಂಬ ಚೆನ್ನಾಗಿ ಬಂದವು. ನನಗಂತೂ ಈ ಸಂಡಿಗೆ ಭಾಳ ಅಂದ್ರೆ ಭಾಳ ಇಷ್ಟ, ಯಾಕಂದ್ರೆ ಇವು ಬಾಯಲ್ಲಿಟ್ಟ ತಕ್ಷಣವೇ ಕರಗಿ ಹೋಗ್ಬಿಡುತ್ತೆ ಸಂಡಿಗೆ. ಹಂಗಾಗಿ ಸಬ್ಬಸ್ಗಿ ಸಂಡಿಗೆ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಯಾರ್ಯಾರಿಗೆ ಈ ಸಂಡಿಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಕೊಡ್ರಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡಿರಿ. ಮತ್ತು ನೀವು ಯಾವ್ಯಾವ ಸಂಡಿಗೆ ಮಾಡಿದ್ದೀರಿ ಅನ್ನೋದನ್ನು ನನಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ನಾನು ಮತ್ತೆ ಇದೇ ರೀತಿ ಇನ್ನೊಂದು ರೆಸಿಪಿಯೊಂದಿಗೆ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ಅಲ್ಲಿವರೆಗೂ ನಮಸ್ಕಾರಗಳು. ಹಾಗೇ ನನ್ನ ವಿಡಿಯೋನ ನೋಡ್ತಾ ಇರಿ, ಕೊನೆವರೆಗೂ ನೋಡ್ತಾ ಇರಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಆಲ್ ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ವೈಟಾಗಿ ಸಂಡಿಗೆಗಳು ಎಷ್ಟು ಚೆನ್ನಾಗಿ ಕಾಣಕತ್ತಾವ ವೈಟಾಗಿ, ಅಷ್ಟೇ ಚೆನ್ನಾಗಿ ಕುರು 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 ಅಂತವು. ಬಾಯಲ್ಲಿಟ್ಟರೆ ಕರಗೋಗುವಂಥ ಸಂಡಿಗೆ ಅಂದರೆ ಸಬ್ಬಕ್ಕಿ ಸಂಡಿಗೆ ನೋಡ್ರಿ. ಮತ್ತು ಬೇರೆ ಯಾವ್ಯಾವಿದ್ರೆ ಹೇಳ್ರಿ.
ಎಲ್ಲರೂ ಈ ವಿಡಿಯೋ ನೋಡಿದ್ರು ಲೈಕ್ ಕೊಡ್ರಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ನಾನು ಏನೇನು ವಿಡಿಯೋ ಮಾಡಿದ್ದೀನಿ ಆ ವಿಡಿಯೋನೂ ಕೂಡ ನೀವು ನೋಡಿರಿ, ಆ ವಿಡಿಯೋನೂ ಕೂಡ ನೋಡಿರಿ. ಅದರಲ್ಲಿ ಏನೇನಿದೆ ಏನೇನಿಲ್ಲ ನಾನು ಎಲ್ಲ ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ, ಆದಷ್ಟು ಆ ವಿಡಿಯೋನು ನೋಡಿರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.